ಇವತ್ತು ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು, ಕಾಂಗ್ರೆಸ್ಗೆ ನಮ್ಮ ಪ್ರಶ್ನೆಗಳು, ಡೆತ್ ನೋಟ್ ಅಲ್ಲಿ ಸಚಿವರ ಹೆಸರಿದೆ, ಆದರೂ ನಿಮ್ಮ ಕೈ ಚಳಕದಲ್ಲಿ FIR ನಲ್ಲಿ ಅವರ ಹೆಸರನ್ನ ಏಕೆ ಉಲ್ಲೇಖ ಮಾಡಿಲ್ಲ? ನಮ್ಮ ಪ್ರಶ್ನೆ. ಡೆತ್ ನೋಟ್ ಅಲ್ಲಿ ಮಂತ್ರಿಯ ಹೇಳಿದಾರೆ, ಮಂತ್ರಿ ಅಂತೇಳಿ, FIR ನಲ್ಲಿ ಅವರ ಹೆಸರು ಯಾಕಿಲ್ಲ? ಪ್ರಶ್ನೆ 1. 2, ಪ್ರಶ್ನೆ 2, FIR ನಲ್ಲಿ ಹೆಸರಿರುವ 187 ಕೋಟಿ ಗುಳುಂ ಮಾಡಿದಂತ ಅಧಿಕಾರಿಗಳನ್ನ ಇದುವರೆಗೆ ಯಾಕೆ ಬಂಧಿಸಿಲ್ಲ? ಯಾಕೆ ಬಂಧಿಸಿಲ್ಲ? ಅವರೆಲ್ಲ ಅವಾಗೆ ಬೇಲ್ಗೋಸ್ಕರ ಅಲಿತಾ ಇದ್ದಾರೆ ಎಲ್ಲರೂ ಕೂಡ. 187 ಕೋಟಿ ಏನೋ 20,000 30,000ದವ್ರನ್ನೇ ಹಿಡಿದು ಜೈಲ್ಗೆ ಹಾಕ್ಬಿಟ್ಟಿದ್ದೀರ ಬಹಳಷ್ಟು ಜನ, ನಾನು ನೋಡಿದ್ದೀನಿ. 187 ಕೋಟಿ ನುಂಗಿರೋರಿಗೆ ಇದುವರೆಗೂ ಆರಾಮಾಗಿ ಓಡಾಡ್ತಾವ್ರಲ್ಲ, ಯಾಕೆ ಅವರನ್ನ ಬಂಧಿಸಿಲ್ಲ? ಮೂರನೇ ಪ್ರಶ್ನೆ, ಅವ್ರನ್ನ ಬಂಧಿಸಿದ್ರೆ, ಯಾಕಂದ್ರೆ ನೀವೇ ಹೇಳಿ ಹಾಕ್ಸಿರೋದಲ್ಲ ಅಕೌಂಟ್ಗೆ, ನೀವೇ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳಿರೋದಲ್ವಾ, ಅದಕ್ಕೆ ನಿಮ್ಮ ಬಂಧಿಸಿದ್ರೆ ನಿಮ್ಮ ಬಂಡವಾಳ ಬಯಲಾಗುತ್ತಾ? ಕಾಂಗ್ರೆಸ್ಸಿನ ಬಂಡವಾಳ. CIDಗೆ ಯಾಕೆ ಕೊಟ್ರಿ? Congress investigation department, CID, Congress investigation department, ಸಾಕ್ಷ್ಯ ನಾಶ ಮಾಡಕ್ಕೆ ಕೊಟ್ರ? ನಮ್ಮ ನಾಯಕರು ಹೇಳ್ತಾ ಇದ್ರು, ದಿಲ್ಲಿ ಹೈಕಮಾಂಡ್ಗೆ ಕರ್ನಾಟಕ ATM ಅಂತು. ಸ್ಪಷ್ಟ ಪುರಾವೆ ಕೇಳಿದ್ರಿ siddaramaiah ನವರೇ, ಪುರಾವೆ ಕೇಳಿದ್ರಿ. ನಾವು ಲೂಟಿ ಹೊಡೆದಿರೋದಕ್ಕೆ ನಿಮ್ಮ ಹತ್ರ ಏನಾದ್ರೂ ಇದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರಿ. ನಾನೇನಾದ್ರೂ ಟ್ರಾನ್ಸ್ಫರ್ ದಂಧೆಯಲ್ಲಿ ಕಮಿಷನ್ ಹೊಡೆದಿದ್ರೆ, ಏನಾದ್ರೂ ಮಾಡಿದ್ರೆ ನನ್ನ ರಾಜೀನಾಮೆ ಕೊಡ್ತೀರಿ ಅಂತ ಹೇಳಿದ್ರಿ. ರಾಜೀನಾಮೆ ಯಾವಾಗ ಕೊಡ್ತೀರಾ ಮುಖ್ಯಮಂತ್ರಿಗಳೇ? ನಾಲ್ಕನೇ ಪ್ರಶ್ನೆ, ಮೃತ ಅಧಿಕಾರಿಗಳ ಮನೆಯಲ್ಲಿ ಲ್ಯಾಪ್ಟಾಪ್,
Pen drive.
Pen drive ಇದನ್ನ ಕದ್ದು ಮುಚ್ಚಿಟ್ಟಿದ್ದೇಕೆ? ಅದನ್ನ ಸಾರ್ವಜನಿಕವಾಗಿ ಬಯಲಾಗಬೇಕಾಯ್ತಲ್ಲ, ಏನ್ ಇಟ್ಟಿದ್ದಾರೆ ಅಂತ ಯಾಕೆ ಮುಚ್ಚಿ ಎತ್ಕೊಂಡೋದ್ರಿ? ಅದರಲ್ಲೇನಿದೆ ಬಹಿರಂಗಪಡಿಸಿ. ಇದು ನಮ್ಮ ಪ್ರಶ್ನೆ ಅವ್ರಿಗೆ. ಆಮೇಲೆ ಕಾಂಗ್ರೆಸ್ ಅವರು ಬಹಳ, ನಮ್ಮ ರವಿಯವರು ಹೇಳ್ತಾರೆ ಕಾಂಗ್ರೆಸ್ ಅವರು ಎಷ್ಟು ಒಳ್ಳೆಯವರು ಅಂತ, ಸುರ್ಜಿತ್ ವಾಲಾ ಅಂತ ಒಳ್ಳೆಯವರು, ಬಹಳ ಒಳ್ಳೆಯವರು ಸುರ್ಜಿತ್ ವಾಲಾ. ಸುರ್ಜೇವಾಲನ ಅವನ ಹೆಸರೇ ಬರಲ್ಲ ನನಗೆ.
ಇದು ಭಾರತದ ಪ್ರಜಾಪ್ರಭುತ್ವದ ಕೆಟ್ಟ ದಿನ. ಸುರ್ಜಿತ್ವಾಲ, ಸುರ್ಜೇವಾಲ, ಸುರ್ಜೇವಾಲ ನೋಡ್ರಿ, ಲಾರ್ ಸಿಂಗ್ ಫ್ರೆಂಡು, ಅದಕ್ಕೆ ಗೊತ್ತು. ಭಾರತದ ಪ್ರಜಾಪ್ರಭುತ್ವದ ಕೆಟ್ಟ ದಿನ ಇದು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ದೊಡ್ಡ ಅಪರಾಧ ಮಾಡಿದ್ದಾರೆ, ಭ್ರಷ್ಟಾಚಾರ ಬೆಂಬಲಿಸಿದ್ದಾರೆ. ಇದು ಕರ್ನಾಟಕದ ಇತಿಹಾಸದಲ್ಲೇ ಸ್ಮರಣಾ ದಿನ. ಭ್ರಷ್ಟಾಚಾರಕ್ಕೆ ನರೇಂದ್ರ ಮೋದಿಯವರು ಅನುಮತಿ ಒತ್ತಿದ್ದಾರೆ. ಪ್ರಧಾನಿ ಮೋದಿ ಬಿಜೆಪಿ ಕಾರ್ಯಕರ್ತ ಸಂತೋಷ್ ಪಾಟೀಲ್ ಅವರ ಕುಟುಂಬದೊಂದಿಗೆ ಮಾತಾಡಿದ್ದಾರಾ? ಸತ್ತಾಗ ಸಂತೋಷ್ ಪಾಟೀಲ್ ಸತ್ತಲ್ಲ, ಅವಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅವರ ಕುಟುಂಬದ ಜೊತೆ ಮಾತಾಡಿದ್ದಾರಾ ಅಂತ ಈ ಸುರ್ಜೇವಾಲಾ. ಈಗ ತಾವು ರಾಹುಲ್ ಗಾಂಧಿಯವರು ಚಂದ್ರಶೇಖರ್ ಜೊತೆ ಮಾತಾಡಿದ್ದಾರಾ?